ಹೇಳ್ರಪ್ಪ.
ಹಾಯ್ ಫ್ರೆಂಡ್ಸ್, ನಾನು ಸಾಗರ ದೀಪಕ್ ಗೌಡ.
ಬಾರೋ ಅಪರೂಪದ ಮುಳ್ಳಂದಿ.
ಕುಂದಾಪುರ ಗೋಟಿ, ಹಳೆ ಮೆಮೊರೀಸ್ ಗೋಟಿ ಫ್ರೆಂಡ್ಸ್. ಇದು ಹೆಂಗೆ ಎಮಿಮೆಗೆ ಸ್ಟ್ರಾಂಗ್ ಆಗಿ ಲಾಂಗ್ ಆಗಿದೆ ನೋಡಿ ಫ್ರೆಂಡ್ಸ್. ಈ ತರ ಗೋಟಿ ಎಲ್ಲಿ ಸಿಗುತ್ತೆ ಫ್ರೆಂಡ್ಸ್?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏ ಇವ್ನ ಯಾವನ ಸೆಡೆ ನನ್ ಮಗ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರ.
ನಮ್ಮ ರಿಲೇಷನ್ ಗ್ರೂಪ್ ಪ್ರವೇಶಕ್ಕೆ ಬಂದಿದೆ. ಮತ್ತೆ ಅನ್ವಿತಾ ನಾನು ತುಂಬ ಫ್ಯಾನು, ತುಂಬ ಫೇವ್ರೇಟು. ನನ್ನ ಬಗ್ಗೆ ಎರಡು ನುಡಿ ಮಾತಾಡ್ತಾಳೆ. ಅನ್ವಿತಾ ಕಮ್.
ತುಂಬಾ ರೀಲ್ಸ್ ನೋಡಿ ನಾನು ಫಿದಾಗೋಗಿದ್ದೀನಿ, ತುಂಬಾ ಇಷ್ಟ ಆಗುತ್ತೆ.
ನನ್ನ ಮೇಲೆ ಆಣೆ ಇಟ್ಟಳು.
ಆ ಗೋಲ್ಡ್ ಚೈನ್ ಉಜ್ಜಿದಂತೆ ಫ್ರೆಂಡು ಸೂಪರು, ನನ್ನ ಫ್ರೆಂಡು ಮೈಯ ಮುಟ್ಟಿದರೆ ಮೂತಿ ಫ್ರಾಕ್ಚರು, ಆ ಗೆಳೆಯನಿಗೆ ಕುಡಿಯ ಕಟ್ಟು.
Congratulation brother. ಅಬ್ಬಬ್ಬಬ್ಬ lottery. Congratulation brother, congratulation. Okay okay.
Hi friends, ನಾನು ಸಾಗರ ದೀಪಕ್ ಗೌಡ. ವ್ಯಾಲೆಂಟೈನ್ಸ್ ದಿನ ಹುಡುಗಿ ಇಲ್ಲ ಅಂತ ಬೇಜಾರ, ಗಾಂಧಿ ಜಯಂತಿ ದಿನ ಗಾಂಧಿ ತಾನೇ ಇಲ್ವಲ್ಲ?
ನನ್ನ ಮೇಲೆ ಆಣೆ ಇಟ್ಟಳು.
Happy Valentine's Day childrens and brother, ಎಲ್ಲರಿಗೂ ಹ್ಯಾಪಿ ನೋಡಿದ ದೇವರು ಹೆಸರು ಕೊಡಲ್ ಮಾಡಲಿ. ಗಿಚ್ಚಿಗಿರಿ ಫ್ರೆಂಡ್ಸ್ ಎಲ್ಲ, ಎಮಿ ಎಮಿ ಫ್ರೆಂಡ್ಸ್ ಎಲ್ಲರಿಗೂ ಚೆನ್ನಾಗಿರಿ. ಹ್ಯಾಪಿ ವ್ಯಾಲೆಂಟೈನ್ ದಿನ ಹುಡುಗಿರಿ ಅಂತ ಬೇಜಾರು ಮಾಡ್ಕೊಬಿಡಿ. ಗಾಂಧಿ ಜಯಂತಿ ದಿನ ಗಾಂಧಿ ತಾತನೇ ಇರಲ್ಲ, ಅದು ಗಿಚ್ಚಿಗಿರಿ ಫ್ರೆಂಡ್ಸ್.
ನಿನ್ ಜನ್ಮಕ್ಕೆ ಹೋಗೋ.
ಫ್ರೆಂಡ್ಸ್, ನಾನು ಸಾಗರ ದೀಪ ಕೂಡ ಬನ್ನಿ ಫ್ರೆಂಡ್ಸ್. ಮರವಂತೆ ಬೀಚ್ ಇದು, ತ್ರಾಸಿ ಊರು ಇದು. ಬೀಚ್ ಬಂದಿವಿ, ವಂಡರ್ಫುಲ್ ಇದೆ. ಮಾರ್ನಿಂಗು ಒಂದು 7 ಗಂಟೆ ಆಗಿದೆ, ಬಂದಿದ್ದೀವಿ. ಎಲ್ಲ ಟೂರ್ಗೆ ನಮ್ಮ ಆತ್ಮೀಯ ಗೆಳೆಯರೆಲ್ಲ ಬಂದಿದ್ದೀವಿ, ತುಂಬ ಖುಷಿ ಆಗುತ್ತೆ. ಸಖತ್ತಾಗಿದೆ ಬೀಚು, ಬನ್ನಿ ತೋರಿಸ್ತೀನಿ ಕಮ್ ಫ್ರೆಂಡ್ಸ್. ಮರವಂತೆ ಬೀಚು ಬಂದಿದ್ದೀವಿ, ವಂಡರ್ಫುಲ್.
ಸಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ.
ಸಖತ್ತಾಗಿ ಅಮೇಸಿಂಗ್ ಇದೆ ನೋಡೋಕ್ಕೆ. ಸೂಪರ್, ವಾವ್, ಲೈಫ್ ಬಿಂದಾಸ್ ಗುರು. ಗಿಚ್ಚಿ ಗಿಲಿ ಗಿಲಿ, ಲವ್ you friend.
ಲವಡೇಕೆ ball. ಈ ಹಸಿ ಸೂಳೆ ಆಟ ನನ್ನ ಹತ್ರ ಇಟ್ಕೋಬೇಡ ನಿನ್ನ.
ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಅವ್ರು ಕರೆದು ಬಿಡು ಮಾಡ್ಕೊಂಡು ಫ್ರೀ ಮಾಡ್ಕೊಂಡು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸೆಕೆಂಡ್ ದೀಪಕ್ ಗೌಡ. ಬನ್ನಿ ಫ್ರೆಂಡ್ಸ್, ನಮ್ಮ ಕಬ್ಬು ತುಂಬಕ್ಕೆ ಹೋಗಿದ್ದು, ಟನ್ ತೂಕ ಕಸ್ಟಮರ್ಗೆ ಹೋಗಿದ್ದು. ನನ್ನ ಮಕ್ಕಳು ಕರ್ಕೊಂಡು ಹಟ್ಟಿಲಿ ಮುದ್ದೆ ಉಣೋಣ ಉಣಾಗಲ್ಲ, ಇಲ್ಲಿ ಬಂದು ಕಬ್ಬು ತಿನ್ಕೊಂಡು ಒಂದು ಕ್ವಿಂಟಲ್ ಕಬ್ಬು ಇವರೇ ಅರ್ಧ ತಿಂತಾ ಇದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟಳು.
ರುಕೋ ಜರಾ, ಸಬರ್ ಕರೋ.
ಇಲ್ಲ ಇಲ್ಲ, ಸುತ್ತಲ್ಲ ಇವ್ರ ಸಾಮಾನ್ಯ ಇಲ್ಲ. ಅರ್ಧ ಕ್ವಿಂಟಲ್ ಕಬ್ಬು ಇವ್ರಿಗೆ ಆಯಿತು ತಿನ್ಕೊಂಡು. ಗೇಮಿಗೆ ಇಲ್ಲ, ತಿನ್ನಲ್ಲ. ಬಂದರೆ ಅಟ್ಟಿಲಿ ಮುದ್ದೆ ನುಂಗೋ ನುಂಗಲ್ಲ. ಕಬ್ಬೆಲ್ಲ ಆಡ್ ಮರಿ ಮೇಲಾಗೆ ಇಲಿ ಮರಿ ಕುರ್ತಾ ಕುರ್ತಾ ಕೂತಿದ್ದಾರೆ ಕಬ್ಬೆಲ್ಲ ತಿನ್ಕೊಂಡು. ಸ್ಕೂಲ್ಗೆ ಹೋಗು ಓದಿ ಬಬ್ಬ, ಸ್ಕೂಲ್ಗೆ ಹೋಗಿ ಓದಿ ಬರೀ ಅಂದ್ರೆ ಆಗಲ್ಲ. ಇದೇ ಕಬ್ಬು ತಿನ್ಕೊಂಡು ಮೇಲೆ ಕುಣಿ ಏನು ಚೆನ್ನಾಗಿ ಕುಣಿತಾರೆ ಈ ಥರ.
ಸರ್, ನಂಗೆ TC ಕೊಟ್ಬಿಡಿ ಸರ್, ನಾನು ಕಾಲೇಜ್ ಬಿಟ್ಟು ಹೊರಟೋಗ್ತೀನಿ.
ಹೊಡೀರಿ, ಇದು ನಮ್ ದೇಶ ಅಂದ್ರೆ.
ತೋರ್ಸು ತೋರ್ಸೋ.
ಬರೀ ಇಂಥದೆಯಾ?
ಯಾವ ಇವು ಇವೆಲ್ಲ?
ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ, 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ ಫ್ರೆಂಡ್, 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು. ಎಲ್ಲಮ್ಮ ಜಾತ್ರೆಯಲ್ಲಿ, ಎಲ್ಲಮ್ಮ ಜಾತ್ರೆಯಲ್ಲಿ ಮುಂಚೆ.
ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಾಯ್ ಫ್ರೆಂಡ್, ಬನ್ನಿ ಸೂರ್ಯಕಾಂತಿ ಹೂವು ತೋರಿಸ್ತೀನಿ ನೋಡಿ ಫ್ರೆಂಡ್. ಸೂರ್ಯಕಾಂತಿ ಹೂವು ಅಂದ್ರೆ ಸನ್ಫ್ಲವರ್ ಆಯಿಲ್ ಅರ್ಪಿಸುವ ಒಗ್ಗರಣೆ ಡಬ್ಬಿ ಸೂರ್ಯಕಾಂತಿ. ಈ ಕಡೆಗೆಲ್ಲ ಸೂರ್ಯಕಾಂತಿ ಬೆಳೀತಾರೆ. ಸೂರ್ಯಕಾಂತಿ, ಸೂರ್ಯಕಾಂತಿ ಹೂವು ಇದು ಫ್ರೆಂಡ್. ಸೂರ್ಯಕಾಂತಿ ಹೂವು ಮಿಣ ಮಿಣ ಹೂವು ಮಿಂಚಿ.
ನೀನಿಲ್ದೆ ನಾನಿದ್ದೀನ.
ನನ್ನ ಮೇಲೆ ಆಣೆ ಇಟ್ಟಳು.
ಮಾವ ಮಾವ ನಿನ್ನಂದ್ರೆ ನಾನ್ ಬಿಡ್ತೀನ? ಮುದ್ದೆ ನುಂಗೋ ಮಾವ, ನೀನೇ ನನ್ನ ಜೀವ, ಕೋಪ ನುಂಗೋ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಮ್ಮ ಬಸ್ ಲೇಟ್ ಆಯ್ತು, ಅಷ್ಟು ದೂರ ಬಿಡ್ಕೊಳಪ್ಪ ಅಂದರು. ನಾನು ಅಂದೆ, ಅಮ್ಮ ಹತ್ತಿರ ಸೈಕಲ್ ಸ್ಕೂಟರ್ ಅಂದೆ. ಹತ್ತಿನ ಕಣಪ್ಪ ಅಂದ್ರು. ಹತ್ತಿದ್ರು. ಇವರೇ ನಮ್ಮಮ್ಮ ನೋಡಿ. ಏನು ಮಾಡೋದು, ಎಲ್ಪ್ ಮಾಡಲೇಬೇಕಲ್ಲ. ಸ್ಕೂಟರ್ ಒಬ್ರು ಹತ್ತಿಸೋತಾರೆ, ಹತ್ತಿಸ್ಕೊಳ್ಳಲ್ಲ. ನನ್ನ ಕೈಲಾಗ ನಾನು ಹಳ್ಳಿ ನಮ್ಮ ಜನಕ್ಕೆ ಎಲ್ಪ್ ಮಾಡೇ ಮಾಡ್ತೀನಿ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
Thank you, thank you so much. ಈ ಪ್ರೀತಿ ಅಭಿಮಾನ ಈ ಥರ ಇರಲಿ. Thank you so much, thank you. ಈ ಪ್ರೀತಿ ಅಭಿಮಾನ ಆಗಿರಲಿ. ನನ್ನ ಬೆಸ್ಟ್ ಫ್ರೆಂಡ್ ಬೈದಾನೆ ಮಂಡ್ಯದಿಂದ, ಖುಷಿ ಆಗುತ್ತೆ. ಅವ್ನು ನನ್ನ ಕಡೆ ಒಂದು ಚಿಕ್ಕದು ಅವ್ನು ಗಿಫ್ಟ್ ಕೊಟ್ಟಿದ್ದಾನೆ.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
Credit cards and the scammers. Hitting.